Amara Premada Madhu, H G ರಾಧಾದೇವಿಯವರ kadambari. ಓಡಿ ಮಮ್ಮಿ ನೋಡೋಣ ಎಂದ. ಬ್ಲಡಿ ಫೂಲ್, ಆ ಸುಂದರವಾದ ಕಣ್ಣುಗಳನ್ನು ನೋಡಿದ್ರೆ ಒಡಿಲಿಕ್ಕೆ ಮನ್ಸ್ ಬರಲ್ಲ. ನಿಮ್ಮ ಅಪ್ಪನ ಕಣ್ಣೆ ಕಿತ್ತಿಟ್ಟ ಹಾಗೆ ಇದೆ. ಆ ಕಣ್ಣುಗಳನ್ನ ನೋಡೇ ನಾನು ಪ್ರೀತಿಸಿದ್ದು. ಇಲ್ದಿದ್ರೆ ನಮ್ಮಪಪ್ಪ ನನಗೆ ಎಂತೆಂಥ ವರ ಹುಡುಕಿದ್ರು ಎಂದು ಗಂಡನಿಗೆ ಕೇಳಿಸುವಂತೆ ಮಗನ ತಲೆ ಸವರುತ್ತಾ ಹೇಳಿದ್ಲು. ಗೋವಿಂದನೊಡನೆ ಬ್ಯಾಂಡೇಜ್ ಹಾಗೂ ಪ್ರಥಮ ಚಿಕಿತ್ಸೆ ಪೆಟ್ಟಿಗೆ ತಂದ ಮಾವ ಬೇಸರದಿಂದ, ಎಲ್ಲ ಟೈಮ್ನಲ್ಲೂ ಮುದ್ದು ಒಳ್ಳೇದಲ್ಲಮ್ಮ, ಅವನು ಮಹಾ ಪುಂಡನಾಗ್ತಾನೆ. ಈಗೆಲ್ಲ ಮಾಡಿದಾಗ ನಾಲ್ಕು ಬಿಗಿಬೇಕು, ಅವ್ರ ಕಣ್ಣಿಗೆ ಬಿದ್ದಿದ್ರೆ ಗತಿ ಏನು ಎಂದರು. ಅವಳು ನಗುತ್ತಾ, ಅವರು ಕುರುಡಾಗ್ತಿದ್ರು, ನಾನು ಡೈವರ್ಸ್ ಮಾಡ್ತಿದ್ದೆ. ಆ ಸುಂದರ ಕಣ್ಣುಗಳಿಗೆ ಮರುಳಾಗೆ ಇಷ್ಟು ವಿರಸವಾದರೂ ಅನುಭವಿಸ್ತಿರೋದು. ಅವರಿಗೂ ನನ್ನ ದೌರ್ಬಲ್ಯ ಗೊತ್ತು, ಆಟ ಆಡಿಸ್ತಾರೆ. ಈಗಲೂ ಮದುವೆ ಆಗಿ ಹತ್ತು ವರ್ಷ ಆದರೂ ನನ್ನ ಕೆಲವರು ಎಷ್ಟು ಆರಾಧಿಸ್ತಾರೆ ಅಂದರೆ ನಾನು ನಡೆದ ನೆಲ ಚುಂಬಿಸಲು ಸಹ ಸಿದ್ಧರಿದ್ದಾರೆ. ಈ ಮನುಷ್ಯ ನೋಡಿದ್ರೆ ನನ್ನ ಯಕಶ್ಚಿತ್ತಂತ ತಿಳಿದಿದ್ದಾರೆ ಎಂದು ಸಿಕ್ಕಾಬಟ್ಟೆ ಒದರಾಡಿದ್ಲು. ಅನಂತರ ಸಿಟುಗುಟ್ಟುತ್ತಾ ಕಾಲಪ್ಪಳಿಸಿ ಒಳನಡೆದ್ಲು. ಬ್ಯಾಂಡೇಜ್ ಹಚ್ಚಿದ ಮೇಲೂ ಚುರುಗುಡುತ್ತಿದ್ದ ಗಾಯ ಮನಸ್ಸು ನೋವಿನಿಂದ ಹಿಂಡಿ ಇಪ್ಪೆಯಾಗಿತ್ತು. ತನ್ನ ಕೋಣೆಗೆ ಬಂದು ಮಲಗಿದ. ಪುಟ್ಟ ಮಗಳು ಶಮಂತ ಎಷ್ಟೋ ಹೊತ್ತಿನ ನಂತರ ಬಂದಳು. ಹಣೆ ಮೇಲೆ ಗಾಯ ಏನ್ ಪಪ್ಪ? ಚಿಂಟು ಹೊಡೆದ್ನಮ್ಮ ಎಂದ. ಆ ಚಿಂಟುಗೆ ಕೋಲ್ ತಗೊಂಡು ಹೊಡಿಬೇಕು. ಮೊನ್ನೆ ಮಮ್ಮಿಗೂ ಹೇಳ್ದೆ, ತಾತಂಗ್ ಮಾಡ್ದಾಗ್ಲೇ ಹೊಡಿ ಮಮ್ಮಿ ಅಂತ ಎಂದು ತನ್ನ ಪುಟ್ಟ ಕೈಗಳಿಂದ ತಂದೆಯ ಕೆನ್ನೆ ಸವರಿದಳು. ಚಿಗುರುವಂಥ ಆ ಎಳೆಯ ಹಸ್ತದ ಸ್ಪರ್ಶದಿಂದ ಅವನು ವಿಚಲಿತನಾದ. ಮಗಳನ್ನ ಅಪ್ಪಿಕೊಂಡು ಅವನಿಗೆ ಆಯೆನಿಸಿತು. ಪಪ್ಪ ಚಾಕ್ಲೇಟ್ ತಿನ್ಸ್ಲಾ ಎಂದಳು. ತಿನ್ಸಮ್ಮ ಎಂದ. ಸ್ವಲ್ಪ ಸ್ವಲ್ಪ ಆ ಚಾಕ್ಲೇಟ್ ಬಾರ್ ಕಚ್ಚಿ ಅವನಿಗೆ ತಿನ್ನಿಸತೊಡಗಿದ್ಲು. ಏ ತುಂಟಿ, ಮನೆ ಎಲ್ಲ ಹುಡುಕ್ದೆ, ಇಲ್ಲಿದ್ಯಾ? ಟ್ಯೂಷನ್ ಮಾಸ್ಟರ್ ಬಂದಿದ್ದಾರೆ, ಹೋಗು ಎಂದು ಒಳಗಡೆ ಬಂದ ಜಯಶ್ರೀ ಗದರಿದ್ಲು. ಪುಟ್ಟ ಚಿನ್ನಿ ಕೋಪದಿಂದ, ಚಿಂಟುಗೆ ಕೋಲ್ ತಗೊಂಡು ಹೊಡಿ ಮಮ್ಮಿ, ಅವನು ಮೊನ್ನೆ ತಾತನ್ ಹಣೆಗೆ ಕ್ಯಾಟರ್ ಪಿಲ್ಲರ್ನಿಂದ ಹೊಡೆದಿದ್ದಾನೆ. ನಾನು ಪಪ್ಪಂಗೆ ಚಾಕ್ಲೇಟ್ ತಿನ್ನಿಸ್ತಿದ್ದೆ, ಕಿವಿಲಿ ಹಾಡ್ ಹೇಳ್ದೆ ಎಂದಳು. ಹ್ಞೂ, ಪಪ್ಪನ್ನ ಉದ್ಧಾರ ಮಾಡೋಳು ನೀನೆ, ಹೋಗು ಮಾಸ್ತರ್ ಕಾದಿದ್ದಾರೆ ಎಂದು ಮಗಳನ್ನ ಗದರಿಸಿ ಹೊರಗೋಡಿಸಿದ್ಲು. ರಾಜ್, ನನ್ಗ್ಯಾಕೋ ಈ ವಿರಸ ಸಾಕಾಗಿದೆ. ನಾನು ಮೂರು ತಿಂಗಳು ಅಮೇರಿಕಾಗೆ ಹೋಗ್ತೀನಿ. ಈ ಸಲ ಕೆಲವು ಫ್ಯಾಕ್ಟರಿ ಯಂತ್ರಗಳು ಖರೀದಿಸೋದಿದೆ. ನಮ್ಮ ದೊಡ್ಡಪ್ಪನ ಮಗ ಈಗ ಅಲ್ಲೇ ಇದ್ದಾನೆ, ಅಪ್ಪನೂ ಇದ್ದಾರೆ ಎಂದು ಹೇಳಿದ್ಲು. ಅವನು ಸುಮ್ಮನಿದ್ದ. ಆರು ತಿಂಗಳಿಂದ ಒಟ್ಟಿಗಿದ್ದೀವಿ, ಆದರೆ ಇಬ್ಬರಲ್ಲಿಯೂ ವಿರಸ ಶುರುವಾಗಿದೆ. ನಿಮ್ಮ ಉತ್ಕಟ ಪ್ರೀತಿ ಹಂಬಲಿಸಿ ಬರ್ತೀನಿ. ನೀವು ನನ್ನ ನೆಗ್ಲೆಕ್ಟ್ ಮಾಡಿದ್ರೆ ಸಹಿಸಲಾರೆ. ನಾನು ಸಾಮಾನ್ಯರಿಗೆ ಸಿಗೋ ಹೆಣ್ಣಲ್ಲ. ನೀವು ಎಷ್ಟು ಜನ್ಮದ ಪುಣ್ಯ ಮಾಡಿದ್ರು, ಅದಕ್ಕೆ ನಿಮಗೆ ಸಿಕ್ಕಿದ್ದೀನಿ ಎಂದಳು. ಅವನು ಸುಮ್ಮನಿದ್ದ.
ನಾನು ಕೋಟ್ಯಾಧೀಶ್ವಳು, ನಿಮ್ಮನ್ನ ಕೇಳಿ ಒಂದು ಪ್ರೆಸೆಂಟ್ ಪಡಿಬೇಕಾ? ನಿನ್ನೆ ಹನ್ನೆರಡು ಗಂಟೆವರೆಗೆ ಆ ಮಗಳನ್ನ ಆಡಿಸ್ತಾ ಇಲ್ಲೇ ಕಾಲ ಕಳೆದ್ರಿ. ನಾನ್ ಅಲ್ಲಿ ವಿರಹಿಣಿ ಹಾಗೆ ಕಾಲ ಕಳೆದೆ. ಈಗ ನಾವು ದಂಪತಿಗಳಲ್ಲ, ಮಕ್ಕಳ ತಂದೆ ತಾಯಿಗಳಂತ ವೇದಾಂತ ಹೇಳಿದ್ರಿ ಎಂದು ಏನೇನೋ ದೂರಿದ್ಲು. ಒಂದೊಂದ್ಸಲ ನಿನ್ನ ಯಾವ ಭಾವನೆಗಳಿಗೂ ನಾನು ಸ್ಪಂದಿಸಲಿಕ್ಕೆ ಆಗಲ್ಲ ಜಯ. ನಿನಗೆ ಮನಸ್ಸಿನ ತುಂಬ ಸುಪೀರಿಯಾರಿಟಿ ಕಾಂಪ್ಲೆಕ್ಸ್ ತುಂಬಿದೆ. ನೀನು ರೂಪದಲ್ಲಿ ಅಪ್ಸರೆ, ಕೋಟ್ಯಾಧೀಶೆ. ನಿನ್ನ ಸರಿಸಮಾನ ಯಾರಿಲ್ಲ ಅಂತ ಯಾವನೋ ಒಬ್ಬ ಕೋಟ್ಯಾಧೀಶನ್ನೇ ವಿವಾಹವಾಗಿ ಅವನು ಕುಡುಕನೋ ಪರಸ್ತ್ರೀ ಲಂಪಟನೋ ಆಗಿದ್ರೆ ನಿನ್ನ ಅಹಂಕಾರಕ್ಕೆ ತಕ್ಕ ಶಾಸ್ತಿ ಆಗ್ತಿತ್ತು. ನಾನು ಸಾತ್ವಿಕ, ನನಗ್ಯಾವ ದುರಭ್ಯಾಸ ಇಲ್ಲ. ನಿನ್ನ ಶ್ರೀಮಂತಿಕೆ ನಾನೇನು ಅನುಭವಿಸ್ತಿದ್ದೀನಿ? ಒಂದ್ ವೇಳೆ ನಿನ್ನಂಥ ಶ್ರೀಮಂತೆಯನ್ನ ನಾನು ವಿವಾಹವಾಗದಿದ್ರೂ ನನ್ನ ಬುದ್ಧಿಬಲದಿಂದ ಒಳ್ಳೆ ಕೆಲಸ ಗಳಿಸ್ತಿದ್ದೆ. ಕಾರು, ಬಂಗ್ಲೆ ಎಲ್ಲ ನನಗೆ ಸಿಕ್ತಿತ್ತು. ನಿನ್ನ ಅಪರಿಮಿತ ಶ್ರೀಮಂತಿಕೆ ಬ್ಯಾಂಕಿನ ಬ್ಯಾಲೆನ್ಸ್ಗಳಾಗಿ, ಚಿನ್ನದ ಗಟ್ಟಿಗಳಾಗಿ ಲಾಕರ್ಗಳಲ್ಲಿಯೇ ಕೂಡಿದೆ ಹೊರತು ನಾನೇನು ಅದನ್ನ ತಿಂತಿಲ್ಲ. ಪ್ರೀತಿ ಅನ್ನೋ ಶಬ್ದಕ್ಕೆ ಅರ್ಥ ಏನು ಜಯ? ಗಂಡ ತನ್ನ ಸುಪೀರಿಯಾರಿಟಿ ಕಾಂಪ್ಲೆಕ್ಸ್ಗೆ ನಮಸ್ಕಾರ ಹಾಕ್ಲಿ ಅಂತ ಬಯಸಿದ ಹೆಂಗ್ಸಿಗೆ ಯಾವತ್ತೂ ಶಾಂತಿ ಸಿಗಲ್ಲ. ಇವತ್ತು ನನ್ನ ಸೌಂದರ್ಯಕ್ಕೆ ಬೆಲೆ ಇದೆ. ನಾನು ನಡೆದ ನೆಲ ಚುಂಬಿಸಲಿಕ್ಕೆ ಸಹ ಕೆಲವರು ಸಿದ್ಧರಿದ್ದಾರೆ ಅಂತ ಈ ನಡುವೆ ಉದ್ಗಾರ ತೆಗೀತಿ. ಒಬ್ಬ ಒಳ್ಳೆ ಮನೆತನಸ್ಥದ ಗೃಹಿಣಿ ಬಾಯಲ್ಲಿ ಈ ಮಾತು ಬರಬಾರ್ದು ಎಂದ. ನಾನು ಆಡೋದೆಲ್ಲ ನಿಮ್ಗೆ ತಪ್ಪಾಗಿ ತೋರುತ್ತೆ, ನಾನು ಮಾಡೋದೆಲ್ಲ ನಿಮ್ಗೆ ತಪ್ಪಾಗಿ ತೋರುತ್ತೆ. ಇದಕ್ಕೆಲ್ಲ ಒಂದೇ ಮದ್ದು, ನಾನು ಮನೆ ಬಿಟ್ಟು ಹೊರಟು ಹೋಗ್ಬೇಕು. ಮೂರು ತಿಂಗಳು ನಾನು ಇಲ್ದಿದ್ರೆ ನನ್ನ ಬೆಲೆ ಏನು ಅಂತ ನಿಮಗೆ ಗೊತ್ತಾಗತ್ತೆ ಎಂದಳು. ನಿನ್ ಬೆಲೆ ಬಹಳ ದುಬಾರಿ ಜಯ, ಆ ಬೆಲೆ ತೂಗಲಾರದೆ ಈ ಬಡಪಾಯಿ ಚಡಪಡಿಸ್ತಿದ್ದಾನೆ ಎಂದ. ಮೊದಲು ಹದಿನೈದು ದಿನ ಬಾಂಬೆಗೆ ಹೋಗ್ತೀನಿ, ಅಲ್ಲಿಂದ ಬಂದು ಒಂದ್ ವಾರ ಇದ್ದು ನಂತರ ಅಮೇರಿಕ ಎಂದಳು. ಅವನು ಸುಮ್ಮನಿದ್ದ. ವಿಮಾನ ಪ್ರಯಾಣ, ಸ್ಟಾರ್ ಹೋಟೆಲ್ ವಾಸ, ಆ ಪಾರ್ಟಿ, ಕೂಟಗಳು ಎಲ್ಲ ಅವಳಿಗೆ ಇಷ್ಟ. ಆ ಐಷಾರಾಮದ ಅನುಭೋಗವೂ ಬಿಡಲಾರಳು. ಹದಿನೈದು ಇಪ್ಪತ್ತು ದಿನಗಳು ಅವನಿಂದ ದೂರವಿದ್ದ ನಂತರ ತಾನೇ ಹಂಬಲಿಸಿ ಫೋನ್ ಮಾಡುವಳು. ಈ ನಡುವೆ ಅವನು ಜಡವಾಗಿರುತ್ತಿದ್ದ. ಮೊದಲಿನ ಹಂಬಲವಿರಲಿಲ್ಲ. ಮುದ್ದು ಮಗಳೊಡನೆ ಆಡುವುದರಲ್ಲಿ ಅವನಿಗೆ ಮನಃಶಾಂತಿ ಸಿಕ್ತಿತ್ತು. ಆಗಾಗ ಮಗಳೊಡನೆ ಮೈಸೂರಿಗೆ ಹೋಗ್ತಿದ್ದ. ಅವಳು ಮುಂಬೈಗೆ ಹೋಗುವ ಹಿಂದಿನ ದಿನ ವಾಸಂತಿರಾವರ ಪತಿ ಎಂದು ಹೇಳ್ಕೊಂಡು ಒಬ್ಬಾತ ಬಂದಿದ್ದ. ಪ್ರಾಜೆಕ್ಟ್ ವಿಭಾಗದ ಆಫೀಸ್ ಸೆಕ್ಷನ್ನಿನವರ ವಿಷಯ ಅವನಿಗೆ ಗೊತ್ತಿರಲಿಲ್ಲ. ಲೀಜಿಗೆ ಹೇಳಿ ಕಳಿಸ್ದ. ಲೀಜಿ ಬಂದು ವಾಸಂತಿರಾವ್ ಮೇಲೆ ನೂರು ಬಗೆ ದೂರು ಹೇಳಿ ಕೆಲವು ವಾರ್ನಿಂಗ್ ನೋಟಿಸ್, ಮೆಮೊ ತೋರಿಸಿ ತಾವು ಅವಳನ್ನ ಕೆಲಸದಿಂದ ತೆಗೆದುಹಾಕಿರೋದನ್ನ ಸಮರ್ಥಿಸಿದ್ಲು. ಅವನು ಮಾಲೀಕ ಎಂದು ತಿಳಿದು ಹೊರಗಿನವರು ಏನು ಸಹಾಯ ಬಯಸಿ ಬಂದ್ರೂ ಅಂಥವರಿಗೆ ಸಹಾಯ ಮಾಡಲು ತನಗೆ ಮೂರು ಕಾಸಿನ ಸ್ವಾತಂತ್ರ್ಯವಿಲ್ಲವೆಂದು ಮೊಟ್ಟ ಮೊದಲ ಬಾರಿಗೆ ಅವನಿಗೆ ಅರಿವಾಯಿತು.
ವಾಸಂತಿರಾವ್ ಅವರ ಪತಿ ಶಾಮರಾವ್ ಕಲ್ಲು ಕರಗುವ ರೀತಿಯಲ್ಲಿ ತನ್ನ ಸಂಸಾರದ ತಾಪತ್ರಯ ಹೇಳಿಕೊಂಡ. ಆರು ತಿಂಗಳ ವಿತೌಟ್ ಪೇ ಲೀವ್ ಕೊಡಿ, ಇನ್ನೂ ಆರು ವರ್ಷ ಸರ್ವಿಸ್ ಇದೆ ಎಂದು ಬೇಡಿದ. ಅವನ ಪರವಾಗಿ ಜಯಶ್ರೀಯ ಬಳಿ ಮಾತಾಡಿದಾಗ, ನೀವು ಆ ವಿಷಯ ತಲೆಗಚ್ಕೊಳ್ಬೇಡಿ, ಕಂಪ್ನಿ ಮಾಲೀಕಳು ನಾನು. ಜೈನಿ, ಲೀಸಿ, ಸೋಹಿಂದ್ರಲಾಲ್ ಅಂತ ಹಿರಿಯ ಅಧಿಕಾರಿಗಳಿಗೆ ಯಾರನ್ನ ಕೆಲಸದಲ್ಲಿಟ್ಕೋಬೇಕು, ಯಾರನ್ನ ಹೊರಗೆ ಹಾಕಬೇಕು ಅಂತ ಗೊತ್ತಿರತ್ತೆ. ನೀವೊಬ್ಬ ಆಡಿಟರ್ ಆಗಿ ನಿಮ್ಮ ಕೆಲಸ ಸರಿಯಾಗಿ ನಿರ್ವಹಿಸಿ, ನಿಮ್ಮ ಅಸಿಸ್ಟೆಂಟ್ಗಳಿಂದ ಸರಿಯಾಗಿ ಕೆಲಸ ತೆಗೀರಿ, ನಮ್ಮ ವಿಭಾಗದ ತಂಟೆಗೆ ಬರಬೇಡಿ ಎಂದಳು. ನಂತರ ವ್ಯಂಗ್ಯವಾಗಿ, ವಾಸಂತಿರಾವ್ ಅನ್ನೋ ಸುಂದರವಾದ ಹೆಸರು ಕೇಳಿ ಮರಳಾಗಿ ಒಬ್ಬ ಸುಂದರವಾದ ತರುಣಿನ ಕಲ್ಪಿಸ್ಕೊಂಡು ನೀವು ಶಿಫಾರಸ್ ಮಾಡಲಿಕ್ಕೆ ಬರ್ತಿದ್ರೇನೋ, ಆದ್ರೆ ಆಕೆ ಐವತ್ತೆರಡರ ಮುದುಕಿ ಎಂದು ಕಟಕಿ ಹಾಡಿದ್ಲು. ಪ್ರೈವೇಟ್ ಕೆಲಸದಿಂದ ರಿಟೈರ್ಡ್ ಆಗಿರೋ ಆಕೆಯ ಪತಿಗೆ ಈಗ ಐವತ್ತೆಂಟರ ವಯಸ್ಸು. ಆತನಿಗೆ ಪೆನ್ಷನ್ ಇಲ್ಲ, ಐವತ್ತು ಸಾವಿರ ರೂ ಕೈಯಲ್ಲಿದೆ. ಉಳಿದಿದ್ದೆಲ್ಲ ಮೊದಲೇ ಸಾಲ ಸುಲಕ್ಕೆ ಹೋಗಿದೆ. ಇಂಥ ದುಸ್ಥಿತಿಯಲ್ಲಿರೋ ಸಂಸಾರಕ್ಕೆ ಸಹಾಯ ಯಾಕೆ ಮಾಡಬಾರ್ದು, ಮಾನವೀಯತೆ ದೃಷ್ಟಿಯಿಂದ ಕೇಳಿದೆ ಎಂದ. ಹೆಂಡತಿ ಮೇಲೆ ಮಾನವೀಯತೆ ತೋರಿಸಿ ಸಾಕು. ಮಗಳ ಮೇಲೆ ಅಪರಿಮಿತ ಪ್ರೀತಿ ಇದೆ, ಎತ್ತ ತಾಯಿ ಮೇಲೆ ಅಪರಿಮಿತ ಪ್ರೀತಿ ಇದೆ, ಕೈ ಹಿಡಿದ ಹೆಂಡತಿ ಮಾತ್ರ ಬೇಕಿಲ್ಲ ನಿಮ್ಗೆ. ಕುರೂಪಿ ಅವಿದ್ಯಾವಂತೆಯಾದ ಒಬ್ಬ ಹುಡುಗಿ ಸಿಕ್ಕಿದ್ರೆ ಎಷ್ಟು ನೆಗ್ಲೆಕ್ಟ್ ಮಾಡ್ತಾ ಇದ್ರು. ಅಪರಿಮಿತ ಚೆಲುವೆ, ಕೋಟ್ಯಾಧೀಶ, ದೊಡ್ಡ ಕಂಪನಿ ನಿರ್ವಹಿಸ್ತಿರೋ ವಿದ್ಯಾವಂತ ಹೆಂಡತಿ ಸಿಕ್ಕಿದ್ರೆ ನಾನು ನಡೆದ ನೆಲಕ್ಕೆ ಹೂ ಹಾಕಿ ಆರಾಧಿಸೋರು ಎಂದಳು. ಅಂತೂ ನಿನ್ ಮನ್ಸಿಗೆ ಈ ನಡುವೆ ನನ್ನ ಪ್ರೀತಿ ತೃಪ್ತಿ ಆಗ್ತಿಲ್ಲ. ಬೇರೆ ಯಾರ್ದೋ ಆರಾಧನೆ ಪ್ರೀತಿ ಪ್ರೇಮಕ್ಕೆ ಹಂಬಲಿಸ್ತಿದ್ದಿ. ಬಾಂಬೆ ಮದ್ರಾಸ್ ಅಂತ ಅದಕ್ಕೆ ಸುತ್ತಾಡ್ತಾ ಅನ್ವೇಷಣೆ ಮಾಡ್ತಿ ಎಂದ. ನನ್ನ ದೌರ್ಬಲ್ಯ ಗೊತ್ತಿದೆ ನಿಮ್ಗೆ. ನಿಮ್ಮನ್ ಬಿಟ್ಟು ಬೇರೆ ಯಾರನ್ನು ನಾನು ಇಷ್ಟಪಡಲ್ಲ. ನನ್ನ ಆರಾಧಿಸಿ ನೂರು ಜನ ಬರ್ತಾರೆ, ಆದ್ರೆ ಯಾರನ್ನ ನೋಡಿದ್ರೂ ನನಗೆ ಇಷ್ಟವಾಗಲ್ಲ. ನಿಜ ಹೇಳೋದಾದ್ರೆ ಪಾತಿವ್ರತ ಇತ್ಯಾದಿ ಭಾವನೆಗಳಿಗೆ ನಾನು ಜಾಸ್ತಿ ಬೆಲೆ ಕೊಡಲ್ಲ. ಆದ್ರೂ ಹೊರಗಿನ ಗಂಡಸರಿಗೆ ನಾನು ಸಲಿಗೆ ಕೊಟ್ಟಿಲ್ಲ. ಒಬ್ಬ ಉದ್ಯಮಿ, ಕೋಟ್ಯಾಧೀಶಳು ಅನ್ನೋ ಭಯ ಇರೋದ್ರಿಂದ ಯಾರು ನನ್ನತ್ರ ಔಚಿತ್ಯ ಮೀರಿ ವರ್ತಿಸಲ್ಲ ಎಂದಳು. ನೀನ್ ಬಯಸೋ ಪ್ರೀತಿ ಎಂಥದ್ದೋ ನನಗೆ ಗೊತ್ತಿಲ್ಲ. ನಾನು ಸೋತಿದ್ದೀನಿ. ನನ್ನ ಮಕ್ಕಳ ತಾಯಿ, ಈ ಮನೆ ಗೃಹಿಣಿ, ನನ್ನ ಪತ್ನಿ, ಇಷ್ಟು ಮಾತ್ರ ತಿಳಿಯಬಲ್ಲೆ ಎಂದ. ಅವಳು ಅಸಮಾನದಿಂದ ತನ್ನ ಗಂಡನ ಪತ್ನಿಯಾಗಿ ತನ್ನ ಮಕ್ಕಳ ತಾಯಿ ಆಗಿರೋ ಸಾಮಾನ್ಯ ಗೃಹಿಣಿಯರು ಸಾವಿರಾರು ಜನ ಇದ್ದಾರೆ. ನಾನು ಆ ಸಾಲಿಗೆ ಸೇರ್ದೋಳಲ್ಲ. ನನ್ನ ವ್ಯಕ್ತಿತ್ವ ಹೈ ಲೆವೆಲ್. ನನ್ನಿಂದ ಸಾವಿರಾರು ಕುಟುಂಬಗಳು ಅನ್ನ ಕಾಣ್ತಿವೆ ಎಂದಳು. ಅವಳ ಅಪರಿಮಿತ ಅಹಂಕಾರ, ಸುಪೀರಿಯಾರಿಟಿ ಕಾಂಪ್ಲೆಕ್ಸ್, ಗಂಡ ತನ್ನನ್ನ ಹುಚ್ಚನಂತೆ ಆರಾಧಿಸಲಿ ಎಂಬ ಮನೋಭಾವ, ಅತೃಪ್ತಿ ಇದೆಲ್ಲದರಿಂದ ಅವನು ಬೇಸತ್ತು ಹೋಗಿದ್ದ. ಅವನಿಗೆ ಆ ಮನೆಯಲ್ಲಿ ಶಾಂತಿ ಸಿಗ್ತಿದ್ದು ಆ ಪುಟ್ಟ ಮಗುವಿನಿಂದ. ಪಪ್ಪ ಪಪ್ಪ ಎಂದು ಓಡಿ ಬಂದು ತಂದೆಯ ತೊಡೆಯೇರಿ ಏನೇನೋ ಮುದ್ದು ಮುದ್ದಾಗಿ ಮಾತಾಡುವ ಎಳೆಯ ಸ್ವರಕ್ಕೆ ಅವನು ಮರುಳಾಗುತ್ತಿದ್ದ.
ತನ್ನ ಮನದ ಬೇಗುದಿ ಮರೆಯಲು ಆ ಮಗುವಿನ ಸ್ನೇಹ ಪರಮ ಸಂಜೀವಿನಿ ಎನಿಸುತ್ತಿತ್ತು. ಹೆಂಡತಿಯ ಅಹಂಕಾರದ ಮಾತಿಗೆ ಒಮ್ಮೊಮ್ಮೆ ಉದಾಸೀನವಾಗಿದ್ದು ಬಿಡುತ್ತಿದ್ದ. ಗಂಡ ತನ್ನ ಮಗಳನ್ನ ಪ್ರೀತಿಸುತ್ತಾನೆ ಎಂಬುದು ಅವಳಿಗೆ ಅಸಹನೀಯ ವಿಷಯವಾಗಿತ್ತು. ಈ ಬಾರಿ ಹೋಗುವಾಗ ಮಗಳನ್ನ ಕರೆದುಕೊಂಡು ಹೋಗಿದ್ಲು. ನಿನ್ನ ಕೆಲಸಗಳ ಮಧ್ಯೆ ಮಗುವ್ಯಾಕೆ ಎಂದ. ಅವಳು ನಿಮ್ಮ ಮಗಳು ಮಾತ್ರವಲ್ಲ, ನನಗೂ ಮಗಳು ಹೌದು ಎಂದಿದ್ದಳು ಒರಟಾಗಿ. ಈ ದಿನ ಗಾಯಗೊಂಡ ತನ್ನ ಹಣೆ ಸವರಿ ಆ ಮಗು ಎಷ್ಟು ಮುದ್ದು ಮಾಡ್ತಿತ್ತು ಎನಿಸ್ತು. ಆದ್ರೆ ಜಗಳವಾಡುತ್ತಿದ್ದ ಆ ಸುಂದರ ಹುಡುಗಿ ತಕ್ಷಣ ಆತಂಕದಿಂದ ತನ್ನ ಸ್ಪಂದಿಸಿ ತನ್ನ ಕರ್ಚೀಫ್ ಒತ್ತಿ ಹಿಡಿದಿದ್ದು, ಯಾವ ಬಗೆಯ ಲಜ್ಜೆ ಬಿನ್ನಾಣ ತೋರದೆ ಹಣೆಯ ಗಾಯ ತೊಳೆದು ಬ್ಯಾಂಡೇಜ್ ಹಾಕಿದ್ದು ಅವನಿಗೆ ಆತಂಕ ಎನಿಸ್ತು. ಎಷ್ಟು ಸುಂದರ ಹುಡುಗಿ, ಗ್ರಾಜ್ಯುಯೇಟ್ ಇದ್ದಾಳೆ, ಶಾರ್ಟ್ ಹ್ಯಾಂಡ್ ಟೈಪ್ ರೈಟಿಂಗ್ ಎಲ್ಲ ಕಲ್ತಿದ್ದಾಳೆ. ತಾಯಿ ಪರವಾಗಿ ಅವಳಿಗೆ ಕೆಲಸ ಕೊಡ್ಬೋದು, ಆದ್ರೆ ತನ್ನ ಕಂಪ್ನಿಯಲ್ಲಿ ತನಗೇನು ಸ್ವಾತಂತ್ರ್ಯವಿದೆ ಅಂತ ಸುಂದರ ಹುಡುಗಿಗೆ ತಾನು ಶಿಫಾರಸ್ ಮಾಡಿ ಕೆಲಸ ಕೊಡಿಸಲು ಹೋದ್ರೆ ಜಯಶ್ರೀ ಉಗ್ರಕಾಳಿಯಾಗುವಳು. ಮಗಳು ಚಿನ್ನಿಯನ್ನ ತಾನು ಪ್ರೀತಿಸಿದರೆ ಅವಳಿಗೆ ಅಸಹನೆ. ಚಿಂಟೂನ್ ಯಾಕೆ ಪ್ರೀತಿಯಿಂದ ಹೀಗೆ ಆಡಿಸಬಾರ್ದು, ಅವನು ನಿಮ್ಮ ಮಗನೇ ಎಂತಿದ್ಲು. ಚಿಂಟುಗೆ ಅಮ್ಮನೇ ಬೇಕಲ್ಲ ಎಂದು ನಕ್ಕ. ಮುಂದುವರೆಯುವುದು.